ಹಾಯ್ ಹಲೋ friends, ಎಲ್ರಿಗೂ VSSDB Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. friends, ಕಳೆದ ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ರಿ, ಯಾಕೆ ಮೇಡಮ್ ನೀವು ಡೈಲಿ ವಿಡಿಯೋ ಅಪ್ಲೋಡ್ ಮಾಡೋದಿಲ್ಲ ಅಂತ. ನಾನು ಫಸ್ಟೇ ಹೇಳಿದ್ದೀನಿ ಎಂತ ಅಂತ ಹೇಳಿದರೆ, ನಾನು ರೆಗ್ಯುಲರಾಗಿ ವಿಡಿಯೋ ಅಪ್ಲೋಡ್ ಮಾಡೋದಿಲ್ಲ. Daily vlogs, daily routine vlogs ಅಂತೂ ಅಪ್ಲೋಡ್ ಮಾಡೋದೇ ಇಲ್ಲ. ಹೀಗೆ ಅಂದರೆ ಯಾವುದಾದ್ರೂ ಒಂದು ಈವೆಂಟ್ಗೆ ಹೋಗಿದ್ರೆ, ಏನಾದ್ರು ಫಂಕ್ಷನ್ನು, ಏನಾದರೂ ಹಿಂಗೆ ವಿಶೇಷತೆ ಇದ್ದರೆ ಮಾತ್ರ ಆವಾಗ ವೀಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡ್ತೀನಿ ಹೊರತು ಡೈಲಿ ಮನೆಯಲ್ಲಿ ಇದ್ಕೊಂಡೇ ವೀಡಿಯೋ ಅಪ್ಲೋಡ್ ಮಾಡೋಷ್ಟು ವೀಡಿಯೋ ಎಂತ ಇರೋದಿಲ್ಲ ಅಂತ. ಹಾಗಾಗಿ ನಂದು ಎಂತ ಇದ್ರೂ ಎಲ್ಲಾದ್ರು ಫಂಕ್ಷನ್ಗೆ ಹೋಗಿದ್ರೆ, ಏನಾದ್ರು ಕಂಟೆಂಟ್ ಇದ್ದರೆ ಮಾತ್ರ ವೀಡಿಯೋ ಅಪ್ಲೋಡ್ ಮಾಡೋದು. ದಯವಿಟ್ಟು ಈ ವಿಡಿಯೋಗಳಿಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ friends. ನೀವು ಕಳೆದ ವಿಡಿಯೋ ನೋಡಿದ್ದಂಗೆ, ಕಳೆದ ವಿಡಿಯೋದಲ್ಲಿ ದೊಡ್ಡಮ್ಮನ ಹಬ್ಬದ ವಿಡಿಯೋ ನೋಡಿದ್ರಿ. ಈ ಇದರಲ್ಲಿ ಎಂತ ಅಂತ ಹೇಳಿದರೆ, ನೆಕ್ಸ್ಟ್ ಡೇ ಬಾಡೂಟ special ಇರುತ್ತೆ ಅಲ್ವಾ, ಅವತ್ತಿನ ವಿಡಿಯೋ. ಆದರೂ ಶುಕ್ರವಾರ ಅಲ್ಲ, ಸಾರಿ, ಹಬ್ಬ ಶುಕ್ರವಾರ ಆಗುತ್ತಲ್ಲ, ಶನಿವಾರ ಸುಮಾರು ಜನ ನಾನ್ ವೆಜ್ ತಿನ್ನೋದಿಲ್ಲ. ಅದಕ್ಕೆ ಅಂತ ಹೇಳಿ ವೆಜ್ಜಿಗೆ ನಾವು ತಿನ್ನೋದಿಲ್ಲ, ವೆಜ್ ಅವ್ರಿಗೆ ಅಂತ ಹೇಳಿ ವಡೆ ಮಾಡ್ತಾಯಿದ್ದಾರೆ. ಅದಕ್ಕೆ ಅಕ್ಕಂಗೆ ತಮಾಷೆ ಮಾಡ್ತಾಯಿದ್ದೆ. ಆಲ್ರೆಡಿ ಫಸ್ಟೇ ಬೇರೆ ಈ ಅಕ್ಕ ಇದ್ದಾರಲ್ಲ, ಇವ್ರಿಗೆ ಎಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿರಬೇಕು. ಫಸ್ಟೇ ವಡೆ ಆಗಿತ್ತು, ಆದರೂ ಅಯ್ಯೋ ಅದು ಹಂಗಿಲ್ಲ, ಅದು ಹಿಂಗೆ ಸರಿ ಇಲ್ಲ ಅಂದ್ಕೊಂಡು ಪುನಃ ಅವಳೇ ವಡೆ ಮಾಡ್ತಾ ಇದ್ದಾಳೆ. ಅದಕ್ಕೆ ಕಾಮಿಡಿ ಮಾಡ್ತಾಯಿದ್ದೆ. ಅಪ್ಪ ಇವು ಮತ್ತು ಅವಳು ಅಡುಗೆ ಮಾಡೋದಕ್ಕೆ ಯಾರೋ ಅವ್ರ ಜೊತೆ ಇಲ್ದೋದ್ರೂ ಒಳ್ಳೇದೇ friends. ಯಾಕೆ ಅಂತ ಹೇಳಿದ್ರೆ ಅವಳಿಗೆ ಫುಲ್ ಪರ್ಫೆಕ್ಟ್ ಆಗಬೇಕು ಎಲ್ಲ ಕೆಲಸನೂ. ನಾವೇನೇ ಮಾಡಿದ್ರೆ ಅಯ್ಯೋ ಅದು ಹಂಗಿಲ್ಲ, ಅದು ಹಂಗೆ ಸರಿ ಇಲ್ಲ ಅಂತಲ್ಲ. ಅದಕ್ಕೆ ಅವಳು ಸವಾಸಕ್ಕೆ ಹೋಗೋಕೆ ಹೋಗಲ್ಲ ನಾವು ಜಾಸ್ತಿ. ಅಷ್ಟು ಪರ್ಫೆಕ್ಟಾಗಿ ಮಾಡ್ತಾಳೆ. ಅದನ್ನೇ ತಮಾಷೆ ಮಾಡ್ಕೊಂಡು ನೆಗಾಡ್ತಾ ಇದ್ವಿ. ಎಲ್ಲರೂ ಹಿಂದಿನ ದಿನದ ರಾತ್ರಿ ನಿದ್ದೆ ಮಂಕಲ್ಲಿ ಇದ್ದಾರೆ. ಆದರೂ ಹಬ್ಬ ಅಂತ ಹೇಳಿದ್ಮೇಲೆ ಎಲ್ಲರೂ ಒಟ್ಟಿಗೆ ಸೇರಿರ್ತಾರಲ್ವ, ಆ ನಿದ್ದೆ ಮಂಕಿಗಿಂತ ಹೆಚ್ಚಾಗಿ ಎಲ್ಲರೂ ಮಾತಾಡಿಕೊಂಡು ಅದು ಇದು ಕಾಮಿಡಿ ಮಾಡಿಕೊಂಡು ತಮಾಷೆ ಮಾಡಿಕೊಂಡೇ ಟೈಮ್ ಕಳೀತಾ ಇದ್ವಿ. ಅಲ್ಲೆಲ್ಲ ವೀಡಿಯೋ ಮಾಡ್ಕೊಂಬಂದ್ರು ಅವಳು ಇನ್ನೂ ಒಡೆ ಬೇಸಾಗಿಲ್ಲ, ಅದನ್ನೇ ಪುನಃ ತೋರಿಸ್ತಾ ಇದೆಯಾ ನನ್ನ ಅಂತ ಹೇಳ್ಕೊಂಡು ತಮಾಷೆ ಮಾಡ್ತಾಯಿದ್ಲು ಅಕ್ಕ. ತುಂಬ ಇಂಟೆಲಿಜೆಂಟ್ ಮಾತ್ರ ಅವಳು, ತುಂಬ ಖುಷಿಯಾಗುತ್ತೆ. ನೋಡಿ ಇಲ್ಲಿ mutton ಬೋಟಿ ರೆಡಿ ಆಗ್ತಾ ಇದೆ. ಎಲ್ಲ ಅಡುಗೆನೂ ಅವತ್ತು ಎಲ್ಲ ಭಟ್ರುಗಳಿಗೆ ಹೇಳ್ಬಿಟ್ಟಿರ್ತಾರೆ. ಯಾಕೆಂದರೆ ಎಲ್ಲರೂ ಮನೆಯವರೆಲ್ಲ ಸುಸ್ತಾಗಿರ್ತಾರೆ, ಮತ್ತು ತುಂಬ ಜನ ಇರ್ತಾರಲ್ಲ friends. ದೊಡ್ಡಮ್ಮನ ಹಬ್ಬ ಅಂತ ಹೇಳಿದ್ರೆ ನಮ್ಮ ಹಳ್ಳಿ ಕಡೆಯವ್ರಿಗೆ ಗೊತ್ತಿರ್ತದೆ ಬಿಡಿ, ಒಳ್ಳೆ ಜನ ಸೇರ್ಕೊತಾರೆ ಮಧ್ಯಾಹ್ನ ಆಗಬೇಕಾದ್ರೆ. ಅದಕ್ಕೆ ಅಂತ ಹೇಳಿ ಭಟ್ರುಗಳೇ ಅಡುಗೆ ಮಾಡ್ತಾಯಿದ್ದಾರೆ, ತೋರಿಸ್ತಾ ಇದ್ದಾರೆ ಏನೆಲ್ಲ ಅಡುಗೆ ರೆಡಿ ಇದೆ, ಏನೆಲ್ಲ ರೆಡಿ ಆಗ್ತಾ ಇದೆ ಅಂತ. ಇದು ಬಂದ್ಬಿಟ್ಟು chicken black chicken pepper dry. ಆಮೇಲೆ ಇದೆಂತಪ್ಪ ಅಂತ ಅಂದ್ಕೊಬೇಡಿ, mutton ಸಾಂಬಾರೆಲ್ಲ ರೆಡಿಯಾಗಿದೆ.
ನಿನ್ನೆ ಎರಡು ಆಡುಗಳನ್ನ ತೋರಿಸಿದ್ದೆ ಅಲ್ವಾ, ಅದೇ ಹರಕೆ ಆಗಿ ಇವತ್ತು ಸಾಂಬಾರು ಆಗ್ತಾಯಿದೆ. ಎಂತ ಮಾಡೋಕ್ಕಾಗಲ್ಲ, ಹೇಳ್ತಾರೆ ಒಬ್ಬೊಬ್ಬರು ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತೆಲ್ಲ ಹೇಳಿ. ಒಬ್ಬೊಬ್ರದ್ದು ಅವ್ರವ್ರ ಪದ್ಧತಿಗಳಿರ್ತಾರೆ ಅಲ್ವಾ, ಅವ್ರವ್ರ ಕಲ್ಚರ್ಗಳನ್ನ ಏನೂ ಮಾಡೋಕ್ಕಾಗಲ್ಲ, ಚೇಂಜ್ ಮಾಡೋಕ್ಕಾಗಲ್ಲ. ಒಬ್ಬೊಬ್ರದ್ದು ಒಂದೊಂದು ಥರ ಪದ್ಧತಿ ಇರುತ್ತೆ. ಅದಕ್ಕೋಸ್ಕರ ಅಯ್ಯೋ ಹಂಗೆ ಮಾಡಬಾರ್ದು ಹಿಂಗೆ ಮಾಡಬಾರ್ದು ಅಂತ ನಾವು ಹೇಳೋಕ್ಕಾಗಲ್ಲ. ಕೆಲವೊಬ್ರು ಆಹಾರ ಪದ್ಧತಿ, ಜೀವನ ಶೈಲಿ ಎಲ್ಲ ಅವ್ರವ್ರ ರೀತಿಲಿ ಇರ್ತದೆ. ನಾವು ಯಾರನ್ನೂ ಚೇಂಜ್ ಮಾಡೋಕ್ಕಾಗಲ್ಲ, ಅದು ಎಂತ ಮಾಡೋಕ್ಕಾಗಲ್ಲ. ಅದು ಆಗಿನ ಕಾಲದಿಂದ ನಡ್ಕೊಂಡು ಬಂದುಬಿಟ್ಟಿದೆ ಅಲ್ವಾ ಆಹಾರ ಪದ್ಧತಿ, ಜೀವನ ಶೈಲಿ. ಸೊ ಹಂಗಾಗಿ ಕೆಲವೊಬ್ಬರು ವೆಜ್ ಇಷ್ಟ ಇಲ್ಲ, ಅಲ್ಲ ಸಾರಿ, ನಾನ್ ವೆಜ್ ಇಷ್ಟ ಇಲ್ದಿರೋರಿಗೆ ಈ ವಿಡಿಯೋ ನೋಡಬೇಕಾದ್ರೆ ಸ್ವಲ್ಪ ಬೇಜಾರಾಗ್ಬೋದು. ಆದರೂ ಏನೂ ಮಾಡೋಕ್ಕಾಗಲ್ಲ friends, ಇದು ನಮ್ಮ ಜೀವನ ಶೈಲಿ ಅಲ್ವಾ, ಎಂತ ಮಾಡೋಕ್ಕಾಗಲ್ಲ. ನೋಡಿ, raagimudde ರೆಡಿ ಆಗ್ತಾಯಿದೆ. ನಾನು ಮುದ್ದೆ ಗಂಟು ಬರುತ್ತೆ ಅಂತ ತುಪ್ಪ ಹಾಕ್ಕೊಂಡಿದ್ದೀರಾ, ಎಣ್ಣೆ ಹಾಕ್ತಾಯಿದ್ದೀರಾ ಅಂತ ಕೇಳ್ತಾಯಿದ್ದೆ. ಮುದ್ದೆ ಗಂಟಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅಕ್ಕ. ಎಂತಂದರೆ ಮುದ್ದೆ ಸ್ಮೂತ್ ಆಗಲಿಕ್ಕೆ ಎಣ್ಣೆ ಹಾಕ್ತಾಯಿದ್ದೀವಿ ಅಷ್ಟೇ ಅಂತ ಅವ್ರು ಹೇಳ್ತಾಯಿದ್ರು. ಯಾಕಂದರೆ ನಾವು ಮನೇಲಿ ಮಾಮೂಲಿ ಮುದ್ದೆ ಮಾಡಬೇಕಂತಂದರೆ ಗಂಟಾಗ್ಬಿಡುತ್ತೆ ಅಲ್ವಾ, ಅದಕ್ಕೆ ಕೇಳ್ಕೊತಾ ಇದೆ. ಮುದ್ದೆ ಗಂಟಿಗೂ ಎಣ್ಣೆ ತುಪ್ಪಕ್ಕೂ ಏನು ಸಂಬಂಧ ಇಲ್ವಂತೆ, ಸ್ಮೂತ್ ಬರಲಿಕ್ಕೆ ಅಂತ ಹೇಳ್ತಾಯಿದ್ರು. ಇಷ್ಟೊಂದು ಮುದ್ದೆ ತಿರುಗ್ತಿದ್ದಾರೆ. ನಮಗೆ ಮನೇಲಿ ಒಂದು 2-3 ಮುದ್ದೆ ತಿರುಗೋಷ್ಟ್ರೊಳಗೆ ಸಾಕಾಗ್ಬಿಡುತ್ತೆ. ಇದರಲ್ಲಿ ಸುಮಾರು ಮುದ್ದೆ ಆಗಿತ್ತು, ತುಂಬ ನೋಡ್ಲಿಕ್ಕೆ ಹಿಂಗೆ ವೀಡಿಯೋದಲ್ಲಿ ಸ್ವಲ್ಪ ಕಾಣಿಸ್ತಾ ಇದೆ, ಸಖತ್ತು ಮುದ್ದೆ ಆಗಿತ್ತು. ಮುದ್ದೆ, mutton ಸಾರು, kebab, chicken fry, ghee rice, white rice, ಇದೇ ಹಬ್ಬದ special. ಒಬ್ಬೊಬ್ಬರು ಒಂದೊಂದು ಥರ ಡಿಶ್ಗಳನ್ನ ಮಾಡ್ಕೊಂಡಿರ್ತಾರೆ. ಇವಾಗ ನೋಡಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ. ಆದರೆ ಅವತ್ತು ಶನಿವಾರ ನಾವು ಯಾರೂ ತಿನ್ನಲಿಲ್ಲ, ಆದರೂ ಏನಂತ ಅನಿಸ್ತಾ ಇರಲಿಲ್ಲ ಅಂತ ತಮಾಷೆ ಮಾಡ್ತಾಯಿದ್ರು, ದೇವ್ರಿಗೆ ಪ್ರಸಾದ ಅಲ್ವಾ ತಿನ್ನಿ ಅಂತ. ಆದರೂ ಮನಸ್ಸಲ್ಲಿ ಅದೊಂಥರ ವಾರ ಮಾಡ್ತಾಯಿದ್ದೀವಿ ಅಂತ ಹೇಳಬೇಕಾದ್ರೆ ಅವತ್ತು ತಿನ್ನಲಿಕ್ಕೂ ಬೇಜಾರಾಗುತ್ತೆ ಅಲ್ವಾ, ಅಯ್ಯೋ ತಿಂದ್ಬಿಟ್ಟು ಏನಾರು ಆಗ್ಬಿಟ್ರೆ ಅಂತ ಹೇಳಿ ಭಯದಲ್ಲಿ ತಿನ್ನೋಕೆ ಹೋಗಲಿಲ್ಲ. ಈಗ ಎಲ್ಲರೂ ಅತ್ತೆಂದಿರು ಎಲ್ಲರೂ ಸುಮಾರು ಜನ ಕೂತ್ಕೊಂಡು ಮುದ್ದೆ ಕಟ್ಲಿಕ್ಕೆ ರೆಡಿ ಆಯ್ತಾಯಿದ್ದೀವಿ. ಅವ್ರು ತಿರುಗಿಸ್ಕೊಟ್ರಲ್ವ, ಭಟ್ರು ತಿರುಗಿಸ್ಕೊಟ್ಟಿರೋ ಮುದ್ದೆನ ಕಟ್ಟಲಿಕ್ಕೆ ಅಂತೇಳಿ ರೆಡಿ ಆಗ್ತಾಯಿದ್ವಿ friends.
ದಿವು ಬಾಯ್ಲಿ. ದಿವು.
ಆ ತಿಂಡಿ.
ತಿರ್ಗಾ ಹಾಕ್ಬೇಕಿತ್ತು ಕಣಕ್ಕ.
ಹಿಂಗ್ ಮಾಡಬೇಡ. ಇನ್ನೊಂದು ಕೋಸಿಗೆ ನೀನು ಕೊಡ. ಎಲ್ಲ ನಾನ್ ಚೇಂಜ್ ಮಾಡಕ್ ಹೋಗಿದೆ ನೋಡು. ಎಲ್ಲ ಬಂದ್ಬಿಟ್ಟಿ.
ಮುದ್ದೆನಾ?
ಎಲ್ಲ ಈಗ ಬಂದ್ರ? ಹಿಂಗಿದ್ವಿ. ಬಾನು ಕರೆಕ್ಟ್ ಮುದ್ದೆ ಕಟ್ಟೆ ಟೈಮಿಗೆ ಬಂದವಳೀಗ. ಮುದ್ದೆ ಎಲ್ಲ ಪಿಚ್ ಮಾಡ್ಬೇಕೀಗ.
ಏನ್ ಮಾಡ್ತಿದ್ದೀರ ಆಂಟಿ? ಏನ್ ಮಾಡ್ತಿದ್ದೀರ? ಯಾವ ಆಟ? ಇಲ್ಲಿ ನೋಡಿ, ನಮ್ಮ ಕ್ಯಾಮ್ರಾ ಮ್ಯಾನ್ ನೋಡ್ತಿರೋದು. ಇದು ಶ್ವೇತಾ ಆಂಟಿಯವರಮ್ಮ.
ನೋಡಿ friends, ಆಟನ
ರಾಡಿ ರಾಡಿ ಬರ್ತಾನೆ. ಈಗ ಇವಳ friends ಪುಕ್ಸಟೆ.
ನನಗೆ ಒಂದು ಡೌಟ್ ಬಂದಿತ್ತು, ಇಷ್ಟೊಂದು ಸಣ್ಣ ಮುದ್ದೆ ಕಟ್ತಾ ಇದ್ವಲ್ಲ ಸಾಕಂತ. ಆವಾಗ ಅತ್ತೆಯರು ಹೇಳಿದ್ರು, ಫಂಕ್ಷನ್ಲೆಲ್ಲ ಇಷ್ಟೇ ದಪ್ಪ ಕಟ್ಟೋದು, ಬೇಕು ಅಂತ ಹೇಳಿದ್ರೆ ಇನ್ನೊಂದು ಸರಿ ಬೇಕಂತ ಹೇಳಿದ್ರೆ ಹಾಕ್ಸ್ಕೊತಾರೆ, ಇಷ್ಟಿಷ್ಟೇ ದಪ್ಪ ಕಟ್ಟಿದ್ರೆ ನೀಟಾಗಿ ಬರುತ್ತೆ ಕಟ್ಟು ಅಂತ ಹೇಳ್ತಾಯಿದ್ರು. ಹಾಗೆ ಮಕ್ಳ ಕೈಲಿ ವೀಡಿಯೋ ಮಾಡ್ಲಿಕ್ಕೆ ಕೊಟ್ಟಿದ್ದೆ, ಆದಷ್ಟು ಸುಮಾರು ಕ್ಯಾಪ್ಚರ್ ಮಾಡ್ಕೊ ಬಂದಿದ್ದಾರೆ. ಅದನ್ನೇ ಇವಾಗ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಕಡೆ ಎಲ್ಲ ಮುದ್ದೆ ಕಟ್ಟೋಕ್ಕೆ ರೆಡಿ ಮಾಡ್ತಾಯಿದ್ದಾರೆ, ಒಂದು ಕಡೆ ಅಡುಗೆ, ಇನ್ನೊಂದು ಕಡೆ ಎಲ್ಲರೂ ಕೂತ್ಕೊಂಡು ಮಾತು, ಎಲ್ಲ ನಿದ್ದೆ ಮಂಕಲ್ಲ ಬೆಳಗ್ಗೆನೆ ಎಲ್ರಿಗೂ ಒಂದು ಮೂಡ್ ಔಟು. ಇನ್ನೂ ನೆಂಟರುಗಳು ಬರೋಕ್ಕೆ ಟೈಮ್ ಆಗಿಲ್ಲ. ಬೆಳಗ್ಗೆ ಇದು ಆ್ಯಕ್ಚುಲಿ ಒಂದು 8 ಗಂಟೆಗೆಲ್ಲ ಇಷ್ಟೊಂದು ಅಡುಗೆಗಳೆಲ್ಲ ಪ್ರಿಪೇರ್ ಆಗ್ತಾಯಿದೆ. ಇನ್ನು ಮಧ್ಯಾಹ್ನ ಆಗ್ತಾ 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 ಜನ ಬರ್ತಾ ಇರ್ತಾರೆ. ಎಲ್ಲ ದೊಡ್ಡೋರ್ಗೂ ಒಂದು ಕೆಲಸ ಆದರೆ ಮಕ್ಳಿಗೆ ಆಟ ಆಡೋ ಕೆಲಸ, ಅವ್ರದ್ದೇ ಒಂದು ಲೈಫು. ಊಟಕ್ಕೆ ಅಂತ ಹೇಳಿ ಇಲ್ಲಿ ರೆಡಿ ಮಾಡಿದ್ವಿ.
ಇನ್ನೂ ಯಾರೂ ಬಂದಿಲ್ಲಲ್ಲ, ಸುಮ್ಮನೆ ಎಲ್ಲ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾರೆ ಇವಾಗ ಅಲ್ಲಿ ಅಷ್ಟೇ. ಈ ಥರ ವೀಡಿಯೋ ಮಾಡ್ಬೇಕಾದ್ರೆ ಮನೆ ನೋಡಲಿಕ್ಕೆ ಎಷ್ಟೊಂದು ಚಂದ ಕಾಣಿಸ್ತದೆ ಅಂತ ಹೇಳಿದ್ರೆ, ಹಳೆ ಮನೆ ಅಂತ ಅನ್ಸೋದೇ ಇಲ್ಲ. ಆದ್ರೂ ಅದು ಏನೋ ಒಂಥರ ಲಕ್ಷಣ ಅಲ್ಲ ಅಂತ ಅನಿಸ್ತಾ ಇರ್ತದೆ. ಅದರಲ್ಲೂ ಜೊತೆ ಜೊತೆಗೆ ಮನೆ, ದೊಡ್ಡಪ್ಪನ ಮನೆ, ನಮ್ಮ ಮನೆ ಎಲ್ಲ ನೋಡ್ಬೇಕಾದ್ರೆ ತುಂಬಾ ಖುಷಿಯಾಗುತ್ತೆ. ಅದೊಂಥರ ಹೇಳ್ಕೊಳಕ್ಕಾಗೋದಿಲ್ಲ ಆ ಥರ ಫೀಲಿಂಗು. ವೀಡಿಯೋ ಮಾಡು ಅಂತ ಹೇಳಿದ್ರೆ ಫುಲ್ಲು ಒಂದು ಕಡೆಯಿಂದ ಮಾಡ್ಕೊಂಬಂದಿದ್ದಾರೆ, ಎಲ್ಲೂ ಒಂದು ಜಾಗನೂ ಬಿಟ್ಟಿಲ್ಲ ಅನ್ನಂಗೆ ಮಾಡ್ಕೊಂಡಿದ್ದಾರೆ. ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ನಾನು ಈಗ ಕಟ್ ಮಾಡಿ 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 ಸಾಕಾಗೋಯ್ತು. ಹಾಗೆ friends, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಮಿಸ್ ಮಾಡ್ದೇ ಫುಲ್ ಗಂಟ ನೋಡಿ ಆಯಿತಾ. ಬರೀ ಒಂದು ಅರ್ಧ ವಿಡಿಯೋ ನೋಡಿ ಕಮೆಂಟ್ ಹಾಕಬೇಡಿ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ನಮಗೂ. ನೀವು ಫುಲ್ ವಿಡಿಯೋ ನೋಡೋದ್ರಿಂದ ನಮಗೂ ಇಷ್ಟೊಂದು ವೀಡಿಯೋ ಎಲ್ಲ ಮಾಡಿದ್ದಕ್ಕೆ ನಮಗೂ ಖುಷಿ ಆಗುತ್ತೆ. ಆಲ್ಮೋಸ್ಟ್ ಆಲ್ ನನಗೆ ನನ್ನ ವ್ಯೂವರ್ಸ್ ಎಲ್ಲ ವೀಡಿಯೋ ನೋಡ್ತೀರಾ, ಅದು ನಿಜ, ನನಗೆ ಗ್ಯಾರಂಟಿ ಇದೆ. ಆದರೂ ಮತ್ತೆ ಮತ್ತೆ ನಾನು ಹೇಳ್ತಾ ಇರಬೇಕಲ್ವ, ಅದೇ ನಮ್ಮ ಕೆಲಸ ಅದು friends, ವೀಡಿಯೋ ನೋಡಿ ಅಂತ ಹೇಳೋದು. ನೀವು ನೋಡೋದು ಬಿಡೋದು ನಿಮ್ಮ ಇಷ್ಟ ಅಂತಲೂ ಹೇಳಲ್ಲ, ಆದಷ್ಟು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇನ್ನೂ ಮುದ್ದೆ ಕಟ್ಟಿ
ಮಾಡಿ ಮಾಡ್ಸ್ಕೊತೀನಿ.
ಮುದ್ದೆ ಎಲ್ಲ ಫೈನಲಿ ರೆಡಿ ಆಯಿತು friends. ಇದು ವೀಡಿಯೋದಲ್ಲಿ ನೋಡ್ಲಿಕ್ಕೆ ಸ್ವಲ್ಪನೇ ಕಾಣಿಸ್ತದೆ, ತುಂಬ ಮುದ್ದೆ ಇತ್ತಾಯ್ತಾ. ಹಂಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ದೊಡ್ಡಮ್ಮನ ಹಬ್ಬ ಅಂತ ಹೇಳಿದ್ರೆ ನಮ್ಮ ಮನೆ ಮಾತ್ರ ಅಲ್ಲ, ನಮ್ಮ ಊರಲ್ಲಿ ಎಲ್ಲರೂ ನಮಗೆ ನೆಂಟರೆ, ಎಲ್ಲರೂ ಮನೇಲೂ ಹೇಳಿರ್ತಾರಲ್ಲ, ಅದನ್ನ ಕವರ್ ಮಾಡ್ಕೊಂಡು ಬರೋಷ್ಟ್ರೊಳಗೆ ತುಂಬ ಹೊತ್ತಾಗುತ್ತೆ. ಹೇಳ್ದವ್ರ ಮನೆಗೆಲ್ಲ ಹೋಗಿ ಊಟ ಮಾಡೋಷ್ಟು ಶಕ್ತಿನೂ ಇರೋದಿಲ್ಲ. ಆದರೂ ಹೇಳಿರ್ತಾರಲ್ವ, ಎಲ್ಲರ ಮನೆಗೂ ಒಂದೊಂದು ಸರಿ ವಿಸಿಟ್ ಕೊಡಲೇಬೇಕು, ಇಲ್ಲಾಂದರೆ ಬೇಜಾರು ಮಾಡ್ಕೊತಾರೆ, ಓ ನಾವು ಹಬ್ಬ ಹೇಳಿ ಬಂದೇ ಇಲ್ವಲ್ಲ ಅಂತ. ನಮ್ಮ ಮನೆ ಜೊತೆಗೆ ನಮ್ಮ ದೊಡ್ಡಪ್ಪದಿರ ಮನೆ, ದೊಡ್ಡಪ್ಪದಿರ ಮಕ್ಳ ಮನೆ, ಎಲ್ಲರ ಮನೆಗೂ ಹೋಗಿ ಒಂದೊಂದು ವಿಸಿಟ್ ಆದಷ್ಟು. ಜಸ್ಟು ಶನಿವಾರ ಆಗಿರೋದ್ರಿಂದ ಅದೊಂದು ಅಡ್ವಾಂಟೇಜ್, ಇವತ್ತು ನಾವು ಶನಿವಾರ ಏನು ತಿನ್ನಲ್ಲ, ನಾಳೆ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದುಬಿಡ್ಬೋದು. ಆದರೆ ನೆಕ್ಸ್ಟ್ ಡೇಗೆ ನಾವು ಇರ್ತಿರ್ಲಿಲ್ಲ, ವಾಪಸ್ ಬಂದ್ವಿ. ಆದರೂ ಹಂಗೆ ಹೇಳ್ಬಿಟ್ಟು ಸದ್ಯಕ್ಕೆ ಆ ಟೈಮಲ್ಲಿ ಅದೊಂದೇ ಕಾರಣ ಕೊಡೋಕ್ಕೆ ಸಾಧ್ಯ ಅಲ್ವಾ ಅಂತ ಹೇಳಿ ಅದೊಂದು ಕಾರಣ ಕೊಟ್ಬಿಟ್ಟು ಬಂದ್ವಿ. ಈಗ ಸ್ವಲ್ಪ ಸ್ವಲ್ಪ ಜನ ಒಬ್ಬೊಬ್ಬರೇ ಬರ್ಲಿಕ್ಕೆ ಸ್ಟಾರ್ಟ್ ಆದರು. ನಮ್ಮ ಹಳ್ಳಿ ಕಡೆ ಒಂದು ಎಂತ ಗೊತ್ತಾ, ಆ ಟೈಮಿಗೆ ಬರಲ್ಲ, ಫುಲ್ಲು ಈ ಹೇಳಿದ್ರು ಬರ್ತಾನೆ ಇರ್ತಾರೆ ಪಾಪ. ಅಂದರೆ ಅವ್ರು ಅವ್ರ ಕೆಲಸ ಮುಗಿಸ್ಕೊಂಡು ಬಂದು ಊಟ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಒಂದೇ ಸರಿ ಎಲ್ಲರೂ ಬರಲ್ಲ, ಅವಾಗವಾಗ ಅವ್ರು ಫ್ರೀ ಆದಾಗ ಆದಾಗ ಒಬ್ಬೊಬ್ಬರು ಬರ್ತಾನೆ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಹಳ್ಳಿ ಜೀವನನೇ ಅಷ್ಟಿರುತ್ತೆ. ಅವ್ರಿಗೆ ಹೊಲ್ದ ಹತ್ರ ಕೆಲಸ ಮಾಡಬೇಕು, ಅದು ಇದು ಎಲ್ಲನೂ ಮೇಂಟೈನ್ ಮಾಡಿಕೊಂಡು, ದನ ಕರುಗಳು ಇವೆಲ್ಲನೂ ಮೇಂಟೈನ್ ಮಾಡಿಕೊಂಡು ಬಂದು ಹೋಗ್ತಾರಲ್ವ, ಅದು ಖುಷಿ ಪಡಬೇಕು. ಆದರೂ ಒಂದು ಮದುವೆ ಮಾಡಲಿ ಎಂತ ಮಾಡಲಿ ಕರೆದು ಕರೆದು ಸಾಕಾಗುತ್ತೆ. ಒಂದು ಸರಿ ವ್ಯಾನ್ ಬಂದಿದೆ ಬನ್ನಿ ಅನ್ಬೇಕು, ಅಲ್ಲ ಫಸ್ಟು ವ್ಯಾನ್ ಬರುತ್ತೆ ಅಂತ ಹೇಳಬೇಕು. ಮದುವೆ ಏನಾರು ಮಾಡಿದ್ರೆ ವ್ಯಾನ್ ಬಂದಿದೆ ಬನ್ನಿ ಅನ್ಬೇಕು. ಆಮೇಲೆ ಎಲ್ಲ ಜನ ಬಂದರು ಬನ್ನಿ ಅಂತ ಕರೆಯೋಕೆ ಹೋಗ್ಬೇಕು, ಎಲ್ಲ ಬಂದಾಯಿತು ಅಂತ ಒಂದ್ಸರಿ ಕರೆಯೋಕೆ ಹೋಗ್ಬೇಕು. ಇದುವೇ ಸಾಕಾಗುತ್ತೆ.
ಅದೊಂದೇ ಬೇಜಾರು, ಕರೆದು ಕರೆದೇ ಸಾಕಾಗ್ಬಿಡುತ್ತೆ friends. ಅಂದರೆ ಅದೇ ಥರ ನಡ್ಕೊಬಂದಿದೆ, ಏನೂ ಮಾಡೋಕ್ಕಾಗೋದಿಲ್ಲ ಅಲ್ವಾ. ಈಗ ನೋಡಿ, ಇವಾಗಲ್ಲ, ಆಗ್ಲಿಂದನೇ ಸ್ವಲ್ಪ ಒಬ್ಬೊಬ್ಬರೇ ಎಂಟ್ರಿ ಮಾಡ್ತಾ ಇದ್ದಾರೆ. ಫುಲ್ ವೀಡಿಯೋ ಮಾಡ್ಕೊಂಡಿಲ್ಲ, ಹಂಗೆ ಸಣ್ಣ ಸಣ್ಣ ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ friends.
ಒಂದೊಂದು ದಿನ ಈ ಥರ ಎಲ್ಲ ಚಂದಲ್ಲ, ಈ ಹಬ್ಬ ಅಂದಾಗ ಎಲ್ಲ ಒಟ್ಟಿಗೆ ಸೇರೋದು. ಎಷ್ಟೋ ವರ್ಷದಿಂದ ಕೆಲವೊಬ್ಬರನ್ನ ಮೀಟೇ ಮಾಡಿರಲ್ಲ, ಅಂಥರಲ್ಲಿ ಹಿಂಗೆ ಹಬ್ಬ ಮದುವೆ ಅಂತ ಹೇಳಿದಾಗ ಎಲ್ಲ ಒಟ್ಟಿಗೆ ಸೇರ್ತಾರಲ್ಲ, ಆಗೊಂಥರ ಖುಷಿ. ಎಷ್ಟೇ ಫೋನಲ್ಲಿ ಮಾತಾಡಿದ್ರು, ಇವಾಗ ಫೋನ್ ಯುಗ ಬಿಡಿ, ಎಷ್ಟೇ ಫೋನಲ್ಲಿ ಮಾತಾಡಿದ್ರು ಬಟ್ ಡೈರೆಕ್ಟಾಗಿ ನಾವು ಫೇಸ್ ಟು ಫೇಸ್ ಮಾತಾಡಿದಾಗ ಇರೋಷ್ಟು ಒಂದು ವಾತ್ಸಲ್ಯ ಪ್ರೀತಿ ಫೋನಲ್ಲಿರಲ್ಲ. ಅಂದರೆ ಫೋನಲ್ಲಿ ಸುಮ್ಮನೆ ಮಾತಾಡ್ತೀವಿ, ಫೋನು ಇವಾಗ ತುಂಬ ಉಪಯೋಗ ಇದೆ, ಮಾತಾಡ್ತೀವಿ. ಆದರೆ ಆ ಕಾಲದಲ್ಲಿ ಫೋನ್ ಗೀನ್ ಎಂತ ಇರಲಿಲ್ಲ ನೋಡಿ. ಆಗಲೂ ಇದಕ್ಕಿಂತ ಹೆಚ್ಚು ಪ್ರೀತಿ ವಿಶ್ವಾಸ ನಮ್ಮಲ್ಲಿತ್ತು. ಇವಾಗ ಈ ಫೋನ್ ಬಂದಮೇಲೆ ಓ ಹೌದಾ ಇಷ್ಟೇನಾ. ಈಗ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಒಬ್ರಿಗೆ ಹುಷಾರಿಲ್ಲ ಅಂದ್ಕೊಳ್ಳಿ, ಸಿಂಪಲಾಗಿ ಒಂದು ಜ್ವರನ ಶೀತನ ಹಾಗೆ ಅಂತ ಅಂದ್ಕೊಂಡ್ರು ಇವಾಗ ಫೋನಲ್ಲಿ ಅಯ್ಯೋ ಜ್ವರ ಬಂದಿತ್ತು, ಇವಾಗ ಸ್ವಲ್ಪ ಪರವಾಗಿಲ್ಲ ಹುಷಾರಾಯಿತು ಅಂತ ಅಂದ್ಕೊತೀವಿ. ಆದರೆ ಅವಾಗೆಲ್ಲ ಫೋನ್ ಇರ್ತಿರ್ಲಿಲ್ಲಲ್ಲ, ಯಾವಾಗಲೋ ಒಂದಿನ ಬಂದಾಗ ಅಯ್ಯೋ ಅವತ್ತು ಸಖತ್ ಜ್ವರ ಬಂದ್ಬಿಟ್ಟಿತ್ತು, ಸಖತ್ ಇದಾಗಿತ್ತು ಅನ್ನೋತ್ತಿಗೆ ಹೌದಾ ಅಷ್ಟೊಂದು ಹುಷಾರಿತ್ತಿಲ್ವಾ, ಇವಾಗ ಚೆನ್ನಾಗಿದ್ದೀರಾ, ಹಂಗೆ ಒಂದು ಎಕ್ಸ್ಪ್ಲನೇಷನ್ಗಳಿರುತ್ತಲ್ವಾ. ಇವಾಗ ಫೋನಲ್ಲಿ ಪಿನ್ ಟು ಪಿನ್ ಗೊತ್ತಾಗಿ ಕೆಲವೊಂದು ಸರಿ ಎಲ್ಲ ಕಷ್ಟ ಸುಖಗಳನ್ನೂ ಆ ಮನಸ್ಸಿಂದ ಹಂಚ್ಕೊಳ್ಳೋ ಪರಿಸ್ಥಿತಿನೇ ಇವಾಗಿಲ್ಲ ಅಂತ ಅನಿಸುತ್ತೆ ಅಲ್ವಾ friends. ಇದು ನೋಡಿ, ಆ ಕಳೆದ ವಿಡಿಯೋದಲ್ಲಿ ತೇರು ಎಳ್ಕೊಂಡು ಹೋಗೋದು ಹಾಕಿದ್ದೆ ಅಲ್ವಾ. ತೇರು ಎಳ್ಕೊಂಡೋಗಿ ದೇವಸ್ಥಾನ ಬಂದು, ದೊಡ್ಡಮ್ಮ ದೇವಸ್ಥಾನ ಬಂದು ಕೆರೆ ಹತ್ರ ಇದೆ, ಅಲ್ಲಿ ತೇರು ಎಳ್ಕೊಂಡೋಗಿ ಆ ದೇವಸ್ಥಾನಕ್ಕೆ ತಾಯಿನ ಕೂರಿಸಿ ಎಲ್ಲ ಆದಮೇಲೆ ತೇರನ್ನ ಅಲ್ಲೇ ಬಿಟ್ಟು ಬಂದಿರ್ತಾರೆ. ಇದು ನೆಕ್ಸ್ಟ್ ಡೇ ತೇರು ಹಂಗೆ ಎಳ್ಕೊಂಬರೋಕ್ಕಾಗಲ್ಲ ಅಲ್ವಾ, ಆವಾಗ ಟ್ರ್ಯಾಕ್ಟ್ರ್ ಮೇಲೆ ಹಾಕ್ಕೊಂಡು ತೊಗೊಂಡು ಹೋಗ್ತಾಯಿದ್ರು. ಅದನ್ನು ಒಂದು ವಿಡಿಯೋ ಮಾಡಿಕೊಂಡೆ. ಅದನ್ನೇ ಅಲ್ಲಿ ಎಲ್ಲ ತಮಾಷೆ ಮಾಡ್ತಾ ಮಾತಾಡ್ತಾಯಿದ್ರು. ಹಿಂದಿನ ದಿನ ತೇರು ಎಳಿಯೋಕ್ಕೆ ಎಷ್ಟೊಂದು ಜನ ಇದ್ದರು, ಇವತ್ತು ನೋಡಿ ಎಷ್ಟೊಂದು ಜನ ಕಮ್ಮಿ ಇದ್ದಾರೆ ಅಂತ. ಅಂದರೆ ಎಲ್ಲ ಸುಸ್ತಾಗಿರ್ತಿದ್ರು, ಬೆಳಗ್ಗೆಯಿಂದ ನೆಂಟರು, ಊರಲ್ಲಿ ಹಬ್ಬ ಅಂತ ಹೇಳಬೇಕಾದ್ರೆ ಅಷ್ಟೊಂದು ಫುಲ್ ಟಯರ್ಡ್ ಆಗಿರ್ತಾರಲ್ವ. ಹಾಗೆ ಅವತ್ತಂತೂ ಊರಲ್ಲಿ ಟ್ರಾಫಿಕ್ ಜಾಮ್ ಅಂತ ಹೇಳಿದ್ರೆ ಹಬ್ಬ, ಕಲ್ಲು ಬಿದ್ದರೂ ಕಲ್ಲು ಕಾಣಿಸಲ್ಲ ಅನ್ನೋಷ್ಟು ಗಾಡಿಗಳು ತುಂಬ್ಕೊಂಡು ಸಖತ್ತು ಟ್ರಾಫಿಕ್ ಜಾಮ್ ಬೇರೆ ಅವತ್ತು. ಹಾಗೆ ಅವತ್ತು ಸಂಜೆ ನಮ್ಮತ್ತೆ ಮಗನ ಬರ್ತಡೇ ಇತ್ತು, ಅವನ ಬರ್ತಡೇ ಅವತ್ತೇ ಇತ್ತು. ಅದಕ್ಕೆ ಎಲ್ಲರೂ ಅಲ್ಲೇ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಇವಳ ಬೆಳಗ್ಗೆ ತೋರಿಸ್ದೆ ಅಲ್ವಾ ವಡೆ ಮಾಡಬೇಕಾದ್ರೆ, ಅದಕ್ಕೆ ನೆಗಾಡ್ತಾ ಇದ್ದಾಳೆ, ನೀನು ಯಾವ್ಯಾವ ಥರದ ವೀಡಿಯೋನ ಯಾವ್ಯಾವ ಟೈಮಲ್ಲಿ ಮಾಡ್ಕೊತೀಯೋ ಗೊತ್ತಿಲ್ಲ, ನೀನು ಮೊಬೈಲ್ ಇಟ್ಕೊಂಡು ಬಂದಾಗೆ ನಾವು ಅಲರ್ಟಾಗಿ ಕೂತ್ಕೊಂಡ್ಬಿಡ್ಬೇಕು ಅಂತ ಹೇಳ್ತಾ ಇದ್ಲು. ಮಕ್ಕಳೆಲ್ಲರೂ ನೋಡಿ, ಇದೇ ಫೋನು ಆವಾಗಲೇ ಹೇಳಿದ್ನಲ್ವಾ, ಫೋನ್ಗೂ ನಮಗೂ ಇರೋ ವ್ಯತ್ಯಾಸ ಅಂತ ಹೇಳಿದ್ರೆ, ಇವಾಗ ಎಷ್ಟೇ ಹತ್ರ ಇದ್ದರೂ ಕೂಡ ಫೋನ್ಗೆ ಎಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ದೀವಿ ಅಂದರೆ ಫೋನೇ ನೋಡ್ಕೊಂಡು ಕೂತಿರ್ತೀವಿ. ಜೊತೇಲಿ ಯಾರಿದ್ದೀವಿ ಅನ್ನೋ, ಯಾರಿದ್ದಾರೆ ಯಾರಿದ್ದೀವಿ ಅನ್ನೋ ಪರಿವೇ ಇರೋದಿಲ್ಲ ನಮಗೆ. ಮಕ್ಳಿಗಂತೂ ತುಂಬಾ ಖುಷಿ, ಬರ್ತ್ಡೇ ಅಂತ ಹೇಳೋದೇ ಕೇಕ್ ಕಟ್ ಮಾಡೋದನ್ನ ಕಾಯ್ತಾ ಇದ್ದಾರೆ. ಇನ್ನೇನು ಅವ್ನ ಬರ್ತ್ಡೇ ಬಾಯ್ ಕೇಕ್ ಕಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಮಕ್ಕಳಲ್ಲಿ ಯಾರಾದ್ರೊಬ್ಬರು ಅವರೇ ಹೋಗಿ ಕಟ್ ಮಾಡೋ ಲೆವೆಲಲ್ಲಿದ್ದರು. ಅಷ್ಟೊಂದು ಕ್ಯೂರಿಯಾಸಿಟಿಯಿಂದ ಕಾಯ್ತಾಯಿದ್ರು ಕೇಕ್ ಕಟ್ ಮಾಡೋ ಟೈಮಕ್ಕೆ. ಅವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗಿತ್ತು friends. ಇನ್ನೂ ಯಾವಾಗ ಒಟ್ಟಿಗೆ ಸೇರ್ತೀವೋ ಎಲ್ಲರೂ, ಇನ್ನು ಯಾವಾಗ ಈ ಥರ ಒಂದು ಟೈಮ್ ಸ್ಪೆಂಡ್ ಮಾಡ್ತೀವೋ ಗೊತ್ತಿಲ್ಲ. ಬಟ್ ಇದ್ದಷ್ಟೊತ್ತು ಸಮಯನೂ ಖುಷಿಯಿಂದ ಕಳೆದ್ವಿ friends. ಮನುಷ್ಯ ಅಷ್ಟೇ ಅಲ್ವಾ, ಇಲ್ಲದಿರುವಾಗ ಅವರಿಲ್ಲ ಇವರಿಲ್ಲ ಅಯ್ಯೋ ಕಳ್ಕೊಂಡು ಅಂತ ಫೀಲ್ ಮಾಡ್ಕೊಳ್ಳೋಕ್ಕಿಂತ ನಾವು ನಮ್ಮವ್ರು ನಮ್ಮ ಜೊತೆ ಇದ್ದಾಗ ಅವ್ರ ಜೊತೆ ಖುಷಿಯಿಂದ ಕಾಲ ಕಳೆದ್ಬಿಟ್ರೆ ಅದಕ್ಕಿರೋ ಒಂದು ನೆಮ್ಮದಿನೇ ಬೇರೆ ಅಲ್ವಾ friends. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ, ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ friends. Thank you, take care, bye bye friends.